ಮಕ್ಕಳಿಗೆ ಶೀತ ಕಫ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮೊದಲನೇ ಮನೆ ಔಷಧನ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ವೀಳ್ಯದೆಲೆ, ಒಂದು ಎರಡು ಅಥವಾ ಮೂರು ತುಳಸಿ ಎಲೆಗಳು ಬೇಕಾಗುತ್ತೆ. ಇದನ್ನ ಒಂದು ಕುಟಾಣಿ ತಗೊಂಡು ನಾವು ಚೆನ್ನಾಗಿ ಜಜ್ಕೊಳ್ಬೇಕು. ಎರಡನ್ನು ಒಟ್ಟಿಗೆ, ತುಳಸಿ ಮತ್ತೆ ವೀಳ್ಯದೆಲೆ ಒಟ್ಟಿಗೆ ರಸ ತೆಕ್ಕೊಳ್ಬೇಕು. ನಿಮ್ಗೆ ಇಷ್ಟು ರಸ ಇದ್ರೆ ಸಾಕು. ಇದಕ್ಕೆ ಈಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ಸೊ ಇದು ಮೂರನ್ನ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದೀಗ ಒಂದು ಮುಕ್ಕಾಲು ಅಥವಾ ಒಂದು ಟೀ ಸ್ಪೂನ್ ಆಗುವಷ್ಟು ಆಗುತ್ತೆ. ಅದಷ್ಟನ್ನ ಕುಡಿಸ್ಬೋದು ಮಕ್ಕಳಿಗೆ. ಇದರಿಂದಾಗಿ ಶೀತ ಆಗಿದ್ರೆ ಬೇಗನೆ ಕಡಿಮೆ ಆಗುತ್ತೆ. ನೀವು ಆರು ತಿಂಗಳಿಗಿಂತ ಮೇಲಿನ ಮಕ್ಕಳಿಗೆ ಇದನ್ನ ಒಂದ್ ಸ್ಪೂನ್ ಆಗುವಷ್ಟು ಕೊಡಬಹುದು. ದಿನಕ್ಕೆ ಒಂದು ಸಾರಿ ಶೀತ ಕಡಿಮೆ ಆಗುವಷ್ಟು ದಿನ ಕೊಟ್ರೆ ಸಾಕಾಗುತ್ತೆ. ಈಗ ಕಫ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎರಡನೇ ಮನೆ ಮದ್ದನ್ನ ಹೇಳ್ತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ನಾನು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ತಗೊಂಡಿದ್ದೀನಿ. ಈಗ ಇದಕ್ಕೆ ನಾನೊಂದು ಚಿಕ್ಕ ಪೀಸ್ ಆಗುವಷ್ಟು ಈರುಳ್ಳಿನ ತಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಸೈಡೆಲ್ಲ ಕಪ್ ಕಪ್ ಆಗ್ತಾ ಬರುತ್ತಲ್ಲ, ಅಷ್ಟು ಸುಟ್ಕೊಳ್ಬೇಕಾಗತ್ತೆ. ಸೊ ಇಷ್ಟು ಸುಟ್ರೆ ಸಾಕು. ಇದನ್ನ ನಾವೀಗ ಶುಂಠಿ ಮತ್ತೆ ಈರುಳ್ಳಿನ ಒಟ್ಟಿಗೆ ಜಜ್ಕೊಳ್ಬೇಕು. ಇದೀಗ ಸರಿಯಾಗಿ ಜಜ್ಕೊಂಡಿದ್ದೀನಿ. ಇದರ ರಸವನ್ನ ಹಿಂಡಿ ತೆಕ್ಕೊಂಡ್ಬಿಡ್ಬೇಕು. ನಿಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದ್ರೆ ಸಾಕು. ಇದು ಕಫಕ್ಕೆ ತುಂಬಾ ಬೆಸ್ಟ್ ಮನೆ ಔಷಧ. ಶುಂಠಿ ಈರುಳ್ಳಿ ರಸ ತುಂಬಾನೇ ಖಾರ ಇರುತ್ತೆ, ಮಕ್ಕಳಿಗೆ ಖಾರ ಆಗ್ಬೋದು. ಸೊ ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಕಫ ಎಷ್ಟೇ ಗಟ್ಟಿಯಾಗಿದ್ರು ಕರಗಿ ನೀರಾಗಿ ಹೋಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಒಂದು ವರ್ಷದ ಒಳಗಿನ ಮಕ್ಕಳಿಗಾದ್ರೆ ಅರ್ಧ ಸ್ಪೂನ್ ಆಗುವಷ್ಟು ಕೊಟ್ಟರೆ ಸಾಕು. ಒಂದು ವರ್ಷದ ಮೇಲಿನ ಮಕ್ಕಳಿಗೆ ನೀವು ಒಂದು ಸ್ಪೂನ್ ಆಗುವಷ್ಟು ಕೊಡಬಹುದು. Thank you.